ಭಕ್ತರ ಮತ್ತೊಂದು ಅತಿಶಯದ ನಡವಳಿಕೆ ಎಂದರೆ ಭಕ್ತಾದಿಗಳ ಪಾದಯಾತ್ರೆಯ ಸೇವೆ. ದಾವಣಗೆರೆ ಜಿಲ್ಲೆ ಹಾಗೂ ಸುತ್ತಮುತ್ತಲ ಪ್ರದೇಶಗಳಿಂದ ಅಬಾಲ ವೃದ್ಧರಾದಿಯಾಗಿ, ಅಂದರೆ ಹಿರಿಯರು, ಕಿರಿಯರು, ಯುವಕರು, ಯುವತಿಯರು, ಮಕ್ಕಳ ಜೊತೆ ಸೇರಿ ಗುರುನಾಮಸ್ಮರಣೆ ಮಾಡುತ್ತಾ ಕಾಲ್ನಡಿಗೆಯಲ್ಲಿ ತಂಡೋಪತಂಡವಾಗಿ ಪಾದಯಾತ್ರೆಯ ಸೇವೆಯನ್ನು ಮಾಡುತ್ತಾ ಕೊಟ್ಟೂರಿಗೆ ಬರುತ್ತಾರೆ. ಜಾತ್ರಾ ದಿನದಂದು ಕೈಲಾಸವಾಗುತ್ತದೆ ಕೊಟ್ಟೂರು. ಎಲ್ಲೆಲ್ಲಿಯೂ ಶಿವನಾಮಸ್ಮರಣೆ, ಗುರುನಾಮಸ್ಮರಣೆಯ ಧ್ವನಿ ತರಂಗಗಳು ಕೊಟ್ಟೂರನ್ನು ಆಕ್ರಮಿಸುತ್ತದೆ. ಭಕ್ತಿಯ ನರ್ತನ ನಡೆಯುತ್ತದೆ. ಮದುವೆಯಾಗದವರು ಕಂಕಣ ಭಾಗ್ಯಕ್ಕಾಗಿ, ಮಕ್ಕಳಿಲ್ಲದವರು ಸಂತಾನ ಭಾಗ್ಯಕ್ಕಾಗಿ, ಆರೋಗ್ಯವಿಲ್ಲದವರು ಆರೋಗ್ಯ ಭಾಗ್ಯಕ್ಕಾಗಿ ಹಂಬಲಿಸಿ ಬಂದು ಗುರುಸೇವೆ ಮಾಡಿ ಬೇಕಾದ ಇಚ್ಛಿತ ಫಲವನ್ನು ಪಡೆಯುತ್ತಾರೆ. ಜಾತ್ರಾ ಕಾಲದಲ್ಲಿ ಇಂದಿಗೂ ಗುರುವಿಗೆ ಪ್ರಥಮ ಪೂಜೆ ಹರಿಜನ ಕುಲದವರಿಂದ ನಡೆಯುವುದು. ಬನ್ನಿರಿ ಕೊಟ್ಟೂರಿಗೆ, ಶ್ರೀ ಗುರುಬಸವೇಶ್ವರರ ದಿವ್ಯ ಸನ್ನಿಧಿಗೆ. ಎನ್ನಯ್ಯ ಗುರುದೇವ ನಿತ್ಯ ಸತ್ಯಮೂರ್ತಿ, ಭಕ್ತಿ ಭಾಗ್ಯವ ಕರುಣಿಸುವ ಪರಾತ್ಪರ ಗುರುವೇ, ಜಯ ಜಯ ಗುರು ಬಸವಲಿಂಗ, ಜಯ ಜಯ ಕೊಟ್ಟೂರ ಕರುಣಿ ಶ್ರೀ ಬಸವೇಶ್ವರ ಗುರುದೇವ. ಓಂ ಶ್ರೀ ಗುರು ಕೊಟ್ಟೂರೇಶ್ವರಾಯ ನಮಃ. ಓಂ ಶ್ರೀ ಗುರು ಕೊಟ್ಟೂರೇಶ್ವರಾಯ ನಮಃ. ಓಂ ಶ್ರೀ ಗುರು ಕೊಟ್ಟೂರೇಶ್ವರಾಯ ನಮಃ. ಮಂಗಳವು ನಿನಗೆ ಶ್ರೀ ಗುರು ಬಸವೇಶ್ವರ, ಜಯ ಮಂಗಳವು ನಿನಗೆ ಕೊಟ್ಟೂರ ಕರುಣಾಳ ಗುರುವೇ. ಮಂಗಳ ಶುಭ ಮಂಗಳ, ಮಂಗಳ ಜಯ ಮಂಗಳ. ಸರ್ವೇ ಜನಾಃ ಸುಖಿನೋ ಭವಂತು. ಶ್ರೀ ಗುರು ಬಸವೇಶ್ವರ ದರ್ಶನ ಪ್ರಾಪ್ತಿರಸ್ತು.
ದಿವ್ಯ ರಥದ ಸೇವೆ ಪಡೆಯೋ ಗುರು ಬಸವೇಶ, ಪಾದಯಾತ್ರೆ ಗುರುವೆ ನಿನಗೆ ಕೊಟ್ಟೂರೇಶ. ದಿವ್ಯ ರಥದ ಸೇವೆ ಪಡೆಯೋ ಗುರು ಬಸವೇಶ, ಪಾದಯಾತ್ರೆ ಗುರುವೆ ನಿನಗೆ ಕೊಟ್ಟೂರೇಶ. ನಾಲ್ಕವತಾರಿ ಗುರು ಇವನಮ್ಮ, ವೃಷಭ ನಂದಿ ಬಸವನಮ್ಮ. ನಾಲ್ಕವತಾರಿ ಗುರು ಇವನಮ್ಮ, ವೃಷಭ ನಂದಿ ಬಸವನಮ್ಮ. ಭಕ್ತಿಯಲಿ ಭಜಿಸಿದರೆ ಗುರು ಬಸವ ಒಲಿವನಮ್ಮ. ಭಕ್ತಿಯಲಿ ಭಜಿಸಿದರೆ ಗುರು ಬಸವ ಒಲಿವನಮ್ಮ. ಎಲ್ಲಿ ನೋಡಿದಲ್ಲಿ ಜನಸಾಗರ ತುಂಬಿಕೊಂಡ, ಪ್ರಾಣ ಮುಖ್ಯ ಪ್ರಾಣ. ದಿವ್ಯ ರಥದ ಸೇವೆ ಪಡೆಯೋ ಗುರು ಬಸವೇಶ, ಪಾದಯಾತ್ರೆ ಗುರುವೇ ನಿನಗೆ ಕೊಟ್ಟೂರೇಶ. ದಿವ್ಯ ರಥದ ಸೇವೆ ಪಡೆಯೋ ಗುರು ಬಸವೇಶ, ಪಾದಯಾತ್ರೆ ಗುರುವೇ ನಿನಗೆ ಕೊಟ್ಟೂರೇಶ. ನಾಲ್ಕವತಾರಿ ಗುರು ಇವನಮ್ಮ, ವೃಷಭ ನಂದಿ ಬಸವ ನಮ್ಮ. ನಾಲ್ಕವತಾರಿ ಗುರು ಇವನಮ್ಮ, ವೃಷಭ ನಂದಿ ಬಸವ ನಮ್ಮ. ದೂರ ದೂರದಿಂದ ಬರುತಿಗರು ಭಕ್ತರು ಶಿಖಾಪುರದೀಶನ ನೋಡಲು. ಜಂಜಡವ ದೂರ ತಳ್ಳಿ ಬಸವೇಶನ ದಾಸನಾಗಿ ಭಕ್ತ ಕೋಟಿ ತಲ್ಲೀನವು. ದೂರ ದೂರದಿಂದ ಬರುತಿಗರು ಭಕ್ತರು ಶಿಖಾಪುರದೀಶನ ನೋಡಲು. ಜಂಜಡವ ದೂರ ತಳ್ಳಿ ಬಸವೇಶನ ದಾಸನಾಗಿ ಭಕ್ತ ಕೋಟಿ ತಲ್ಲೀನವು. ಮುಕ್ತಿಯನು ನೀಡೆನು ತಾನಂದೀಶನ ಬೇಡುವರು ಎಲ್ಲೂ ಕಾಣೆ ಇಂಥ ಜಾತ್ರೆಯ. ಮುಕ್ತಿಯನು ನೀಡೆನು ತಾನಂದೀಶನ ಬೇಡುವರು ಎಲ್ಲೂ ಕಾಣೆ ಇಂಥ ಜಾತ್ರೆಯ. ಸಮಾಳ ನಂದಿಕೋಲು ವಾದ್ಯಗಳ ನಿನಾದ, ನಂದೀಶಗೆ ಅರ್ಪಣೆಗೈದು, ನಂದೀಶಗೆ ಅರ್ಪಣೆಗೈದು. ದಿವ್ಯ ರಥದ ಸೇವೆ ಪಡೆಯೋ ಗುರು ಬಸವೇಶ, ಪಾದಯಾತ್ರೆ ಗುರುವೇ ನಿನಗೆ ಕೊಟ್ಟೂರೇಶ. ದಿವ್ಯ ರಥದ ಸೇವೆ ಪಡೆಯೋ ಗುರು ಬಸವೇಶ, ಪಾದಯಾತ್ರೆ ಗುರುವೇ ನಿನಗೆ ಕೊಟ್ಟೂರೇಶ. ನಾಲ್ಕವತಾರಿ ಗುರು ಇವನಮ್ಮ, ವೃಷಭ ನಂದಿ ಬಸವ ನಮ್ಮ. ನಾಲ್ಕವತಾರಿ ಗುರು ಇವನಮ್ಮ, ವೃಷಭ ನಂದಿ ಬಸವ ನಮ್ಮ. ದಲಿತರ ಮನೆಯಲ್ಲಿ ಗಿಣ್ಣವ ಪಡೆದಂಥ ಸಮಾನತೆಯ ಹರಿಕಾರನು, ಶ್ರೀಶೈಲಗಿರಿಯಿಂದ ಶಿಖಾಪುರಕ್ಕೆ ಬಂದ ಪರಶಿವನ ಪ್ರೀತಿಯ ಕಂದ. ದಲಿತರ ಮನೆಯಲ್ಲಿ ಗಿಣ್ಣವ ಪಡೆದಂಥ ಸಮಾನತೆಯ ಹರಿಕಾರನು, ಶ್ರೀಶೈಲಗಿರಿಯಿಂದ ಶಿಖಾಪುರಕ್ಕೆ ಬಂದ ಪರಶಿವನ ಪ್ರೀತಿಯ ಕಂದ. ಕರುನಾಡ ಮಧ್ಯದಲ್ಲಿ ನೆಲೆಸಿದ ನಂದೀಶ ರಥವನೇರಿ ಲೋಕ ಬೆಳಗುವ. ಕರುನಾಡ ಮಧ್ಯದಲ್ಲಿ ನೆಲೆಸಿದ ನಂದೀಶ ರಥವನೇರಿ ಲೋಕ ಬೆಳಗುವ. ಗುರುಬಸವ ಸರ್ವೋತ್ತಮ, ನಾವು ಅವನ ದಾಸರೆಂದು ಭಜಿಸುವ. ಗುರುಬಸವ ಸರ್ವೋತ್ತಮ, ನಾವು ಅವನ ದಾಸರೆಂದು ಭಜಿಸುವ ದಿವ್ಯ ರಥದ ಸೇವೆ ಪಡೆಯೋ ಗುರು ಬಸವೇಶ, ಪಾದಯಾತ್ರೆ ಗುರುವೇ ನಿನಗೆ ಕೊಟ್ಟೂರೇಶ. ದಿವ್ಯ ರಥದ ಸೇವೆ ಪಡೆಯೋ ಗುರು ಬಸವೇಶ, ಪಾದಯಾತ್ರೆ ಗುರುವೇ ನಿನಗೆ ಕೊಟ್ಟೂರೇಶ. ನಾಲ್ಕವತಾರಿ ಗುರು ಇವನಮ್ಮ, ವೃಷಭ ನಂದಿ ಬಸವನಮ್ಮ. ನಾಲ್ಕವತಾರಿ ಗುರು ಇವನಮ್ಮ, ವೃಷಭ ನಂದಿ ಬಸವನಮ್ಮ. ಭಕ್ತಿಯಲಿ ಭಜಿಸಿದರೆ ಗುರು ಬಸವ ಒಲಿವನಮ್ಮ. ಭಕ್ತಿಯಲಿ ಭಜಿಸಿದರೆ ಗುರು ಬಸವ ಒಲಿವನಮ್ಮ. ಎಲ್ಲಿ ನೋಡಿದಲ್ಲಿ ಜನಸಾಗರ ತುಂಬಿಕೊಂಡ ಪ್ರಾಣ ಮುಖ್ಯ ಪ್ರಾಣ. ದಿವ್ಯ ರಥದ ಸೇವೆ ಪಡೆಯೋ ಗುರು ಬಸವೇಶ, ಪಾದಯಾತ್ರೆ ಗುರುವೇ ನಿನಗೆ ಕೊಟ್ಟೂರೇಶ. ದಿವ್ಯ ರಥದ ಸೇವೆ ಪಡೆಯೋ ಗುರು ಬಸವೇಶ, ಪಾದಯಾತ್ರೆ ಗುರುವೇ ನಿನಗೆ ಕೊಟ್ಟೂರೇಶ. ನಾಲ್ಕವತಾರಿ ಗುರು ಇವನಮ್ಮ, ವೃಷಭ ನಂದಿ ಬಸವನಮ್ಮ. ನಾಲ್ಕವತಾರಿ ಗುರು ಇವನಮ್ಮ, ವೃಷಭ ನಂದಿ ಬಸವನಮ್ಮ.